ಕರ್ಮ ಎಂದರೇನು? ಕರ್ಮ ಏನು ಮಾಡುತ್ತದೆ? ಕರ್ಮ ಏನನ್ನು ಹೇಳುತ್ತದೆ? ಎಲ್ಲದಕ್ಕೂ ಇಲ್ಲಿದೆ ಉತ್ತರ. ಆಧ್ಯಾತ್ಮ ಕನ್ನಡ ಚಾನಲ್ಗೆ ಸ್ವಾಗತ. ಅತ್ಯದ್ಭುತ ಅನುಭವಕ್ಕೆ ದಯವಿಟ್ಟು ಇಯರ್ಫೋನ್ ಬಳಸಿ. ಕರ್ಮ ಎಂದರೆ ಏನು? ಪ್ರತಿನಿತ್ಯ ನಾವು ಮಾಡುವ ಯೋಚನೆಗಳೇ ನಮ್ಮ ಕರ್ಮ. ಪ್ರತಿದಿನ ನೂರಾರು ವಿಷಯಗಳ ಬಗ್ಗೆ ನಾವು ಯೋಚನೆ ಮಾಡುತ್ತೇವೆ. ನಮ್ಮ ಮನಸ್ಸು ಮಾಡುವ ಯೋಚನೆಗಳ ಮೇಲೆ ನಾವು ನಿಯಂತ್ರಣ ಇಟ್ಟುಕೊಂಡರೆ ಒಳ್ಳೆಯ ಕರ್ಮಕ್ಕೆ ಅದು ದಾರಿ ತೋರಿಸುತ್ತದೆ. ಹೊರ ಪ್ರಪಂಚದಲ್ಲಿ ನಾವು ಒಳ್ಳೆಯವರು ಎಂದು ಬೇರೆಯವರ ಮುಂದೆ ಎಷ್ಟೇ ತೋರಿಸಿಕೊಂಡರೂ ಕೂಡ ನಮ್ಮ ಮನಸ್ಸಿನ ಒಳಗೆ ನಡೆಯುವ ಯೋಚನೆಗಳು ನಮ್ಮ ಕರ್ಮದ ರೂಪದಲ್ಲಿ ನಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ. ಜೀವನದಲ್ಲಿ ನಾವು ಅನುಭವಿಸುವ ಸಂತೋಷಗಳು ಮತ್ತು ದುಃಖಗಳು ಎರಡೂ ನಮ್ಮ ಜೀವನಕ್ಕೆ ಬರುವುದು ನಾವು ಜೀವನದಲ್ಲಿ ಮಾಡುವ ಕೆಲಸಗಳಿಂದ. ನಿಮ್ಮಲ್ಲಿರುವ ಸಂತೋಷ ಅಭಿವ್ಯಕ್ತಿಯಾಗಿದ್ದರೆ ಯಾರೊಬ್ಬರ ಜೊತೆಗೂ ನೀವು ಜಗಳ ಆಡುವುದಿಲ್ಲ. ಜೀವನದಲ್ಲಿ ನಡೆಯುವ ಘಟನೆಗಳನ್ನು ಎದುರಿಸಲು ನೀವು ಸಿದ್ಧವಿಲ್ಲದೆ ಹೋದರೆ ಅಂತಹ ಸಂದರ್ಭಕ್ಕೆ ಸಿಲುಕಿಸುವ ಕೆಲಸವನ್ನು ಎಂದಿಗೂ ಮಾಡಬೇಡಿ. ಕೆಲ ಸಮಯದಲ್ಲಿ ನೀವು ಯಾವುದೇ ತಪ್ಪು ಮಾಡಿಲ್ಲದೆ ಇದ್ದರೂ ಸಹ ನಿಮ್ಮನ್ನು ಬೈಯುವವರು, ನಿಂದಿಸುವವರು ಇರುತ್ತಾರೆ. ಅವರ ಮೇಲೆ ನೀವು ಪ್ರತೀಕಾರ ತೀರಿಸಿಕೊಳ್ಳಬೇಡಿ. ಅಂತಹ ವ್ಯಕ್ತಿಗಳಿಗೆ ಶಿಕ್ಷೆ ನೀಡಲು ಕಾಲವಿದೆ. ಪ್ರತಿಯೊಬ್ಬ ವ್ಯಕ್ತಿಯೂ ತಾನು ಮಾಡಿದ ಕರ್ಮವನ್ನು ತಾನೇ ಅನುಭವಿಸುತ್ತಾನೆ. ಒಂದು ಮನೆಯಲ್ಲಿ ಅಂತರ್ಜಾತೀಯ ವಿವಾಹ ನಡೆದಿತ್ತು. ಆ ಮನೆಯ ಸೊಸೆ ಬೇರೆ ಜಾತಿಯವಳು ಎನ್ನುವ ಕಾರಣಕ್ಕೆ ಆಕೆಯ ಕೈಯಿಂದ ಅತ್ತಿಗೆ ನೀರನ್ನು ಕೂಡ ಸ್ವೀಕರಿಸುತ್ತಿರಲಿಲ್ಲ. ಕೊನೆಗೆ ಆ ಅತ್ತಿಗೆಯ ಕಡೆಯ ಕ್ಷಣಗಳಲ್ಲಿ ತನ್ನ ಕೈಯಿಂದ ನೀರು ಕೊಟ್ಟರೆ ಅತ್ತಿಗೆಯ ಮಡಿಗೆ ಭಂಗ ಆಗಬಹುದು ಎಂದು ಸೊಸೆ ನೀರು ಕೊಡಲು ಭಯಪಡುತ್ತಾಳೆ. ಕರ್ಮವನ್ನು ಪ್ರತಿಯೊಬ್ಬರೂ ಅನುಭವಿಸಲೇಬೇಕು ಎಂದು ಅತ್ತಿಗೆಗೆ ತಿಳಿದದ್ದು ಆ ಕ್ಷಣದಲ್ಲೇ. ಕೆಲವು ವಸ್ತುಗಳನ್ನು ಅಥವಾ ವಿಚಾರಗಳನ್ನು ಪಡೆಯಲು ಇಂದು ನೀವು ಬಹಳ ಕಷ್ಟಪಡುತ್ತಿರಬಹುದು. ಆದರೆ ಮುಂದೆ ಒಂದು ದಿನ ಅದು ನಿನಗೆ ಉಚಿತವಾಗಿ ಸಿಗುತ್ತದೆ. ಕರ್ಮದ ಸಿದ್ಧಾಂತವೇ ಇದು. ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲೂ ಕರ್ಮ ಬರದೇ ಇರದು. ತನ್ನ ದಾರಿ ಮತ್ತು ವಿಳಾಸವನ್ನು ಮರೆಯದ ಕರ್ಮ ನಿರ್ದಿಷ್ಟವಾದ ಸಮಯದಲ್ಲಿ ನಿರ್ದಿಷ್ಟವಾದ ವಿಳಾಸಕ್ಕೆ ಹೋಗಿ ತನ್ನ ಇರುವಿಕೆಯ ಅನುಭವವನ್ನು ಖಂಡಿತವಾಗಿಯೂ ತೋರಿಸುತ್ತದೆ. ನಮ್ಮ ಜೀವನಕ್ಕೆ ಕೆಟ್ಟದು ಮಾಡದೇ ಇರುವುದು ಆಯಾ ವ್ಯಕ್ತಿಗಳ ಕರ್ಮ ಆಗುತ್ತದೆ. ಅದೇ ರೀತಿ ನಾವು ಯಾರಿಗೂ ಕೆಟ್ಟದ್ದನ್ನು ಬಯಸದೇ ಇರುವುದು ನಾವು ಮಾಡುವ ಧರ್ಮ ಆಗುತ್ತದೆ. ನಮ್ಮಲ್ಲಿರುವ ಅಜ್ಞಾನದಿಂದ ನಮ್ಮಲ್ಲಿ ಅಹಂಕಾರ ಶುರುವಾದರೆ ಅದನ್ನು ವಿಷಕ್ಕೆ ಸಮಾನ ಎಂದು ಹೋಲಿಸಬಹುದು. ಅದೇ ರೀತಿ ನಮ್ಮಲ್ಲಿರುವ ಜ್ಞಾನದಿಂದ ನಮಗೆ ವಿನಯತೆ ಬಂದರೆ ಅದನ್ನು ಅಮೃತಕ್ಕೆ ಸಮ ಎಂದು ಹೋಲಿಕೆ ಮಾಡಬಹುದು. ಜೀವನದಲ್ಲಿ ನಾವು ಮಾಡಿದ ಕೆಟ್ಟ ಕಾರ್ಯಗಳಿಗೆ ಕರ್ಮ ನಮಗೆ ಕೊಡುವ ಪೆಟ್ಟು ಭಯ ಹುಟ್ಟಿಸುತ್ತದೆ. ನಾವು ಸಂಪಾದನೆ ಮಾಡಿರುವ ಪುಣ್ಯ ಕೊನೆಗೊಳ್ಳುವುದು ಯಾವಾಗ ಎಂದು ಕೂಡ ನಮ್ಮ ಗಮನಕ್ಕೆ ಬರುವುದಿಲ್ಲ. ಅದೆಲ್ಲವೂ ಮುಗಿದು ಹೋದ ನಂತರ ರಾಜ್ಯವಾಳುವ ರಾಜ ಕೂಡ ಭಿಕ್ಷೆ ಬೇಡುವ ಪರಿಸ್ಥಿತಿಗೆ ತಲುಪಬಹುದು. ಹೀಗಿರುವಾಗ ಯಾವ ವ್ಯಕ್ತಿಗೂ ಮೋಸ ಮಾಡದೆ, ಕಪಟ ವಂಚನೆ ಮಾಡದೇ ಇರುವುದು ಒಳ್ಳೆಯದು. ಒಬ್ಬ ವ್ಯಕ್ತಿಯ ಆತ್ಮಕ್ಕೆ ಮೋಸ ಮಾಡಬಾರದು. ನಿನಗೆ ನೋವು ನೀಡಿದವರ ವಿರುದ್ಧ, ನಿನಗೆ ಅನ್ಯಾಯ ಮಾಡಿದವರ ವಿರುದ್ಧ ನೀನು ಸೇಡು ತೀರಿಸಿಕೊಳ್ಳುವ, ಪ್ರತೀಕಾರ ತೋರುವ ಅವಶ್ಯಕತೆ ಇಲ್ಲ. ಮುಂದೆ ಸಾಗುತ್ತಿರುವ ಹೆಜ್ಜೆಯನ್ನು ಹಿಂದಕ್ಕೆ ಇಟ್ಟು ಕಾದು ನೋಡಿ. ನಿಮಗೆ ನೋವು ನೀಡಿದವರ ಜೀವನ ಅವರ ಕೈಯಿಂದಲೇ ಆದ ತೊಂದರೆಗಳಿಂದ ನೋವಿನಲ್ಲಿ ನರಳುವ ಹಾಗೆ ಆಗುತ್ತದೆ. ಬೇರೆಯವರಿಗೆ ನೋವು ಉಂಟಾದಾಗ ಸಂತೋಷ ಪಡುವುದು ಕೂಡ ತಪ್ಪು. ನಿಮಗೆ ನೋವು ನೀಡಿದವರಿಗೆ ಆ ಕರ್ಮವೇ ಪಾಠ ಕಲಿಸುತ್ತದೆ. ನೀವು ಸುಮ್ಮನಾಗಿ ಬಿಡಿ, ಅಷ್ಟೇ ಸಾಕು. ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಡೆದು ಹೋಗುವ ಕೆಟ್ಟ ಕರ್ಮಗಳು ನಿಮ್ಮ ಜೀವನದಲ್ಲಿ ಬರಬಹುದಾದ ಎಲ್ಲ ಸಂತೋಷವನ್ನು ಕಿತ್ತುಕೊಳ್ಳುತ್ತದೆ. ಹಾಗಾಗಿ ನೀವು ಮಾಡುವ ಪ್ರತಿ ಕೆಲಸದ ಮೇಲೆ ಗಮನ ಹರಿಸಿ. ನಿಮ್ಮ ಬದುಕನ್ನು ಬದಲಾಯಿಸಲು ಒಬ್ಬ ವಿಶೇಷವಾದ ವ್ಯಕ್ತಿಯ ಅವಶ್ಯಕತೆ ಇದೆ ಎಂದು ನಿಮಗೆ ಅನ್ನಿಸುತ್ತಿದ್ದರೆ ಮೊದಲಿಗೆ ಕನ್ನಡಿಯ ಎದುರು ನಿಂತು ನೋಡಿಕೊಳ್ಳಿ. ನಿಮ್ಮ ಜೀವನವನ್ನು ಬದಲಾಯಿಸುವ ಶಕ್ತಿ ಇರುವುದು ನಿಮಗೆ ಮಾತ್ರ. ಒಂದು ವೇಳೆ ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಬಹಳ ಪ್ರಾಮಾಣಿಕವಾಗಿ, ಆಳವಾಗಿ ಪ್ರೀತಿ ಮಾಡುತ್ತಿರುವ ವ್ಯಕ್ತಿಗೆ ನೀವು ನೋವು ಕೊಟ್ಟು ಮೋಸ ಮಾಡಿದ್ದರೆ ಮತ್ತೊಬ್ಬ ವ್ಯಕ್ತಿಯಿಂದ ನೀವು ಕೂಡ ಅಂಥದ್ದೇ ಮೋಸಕ್ಕೆ ಒಳಗಾಗುತ್ತೀರಿ. ಇನ್ನೊಬ್ಬರಿಗೆ ನೀವು ನೀಡಿದ ನೋವಿಗೆ ಬೆಲೆ ತೆರಲು ಸಿದ್ಧವಾಗಿರಿ. ಏಕೆಂದರೆ ಕರ್ಮ ಎನ್ನುವುದು ಯಾರಿಗೂ ಭೇದ ಭಾವ ಮಾಡುವುದಿಲ್ಲ. ಪ್ರತಿಯೊಬ್ಬರಿಗೂ ಕರ್ಮದ ಫಲ ಸಿಕ್ಕೇ ಸಿಗುತ್ತದೆ. ಯಾವುದೇ ಅಹಂಕಾರ ಪಡೆದೆ ಕೆಲಸ ಮಾಡಬೇಕು. ಮಾಡುವ ಕಾರ್ಯಕ್ಕೆ ಪ್ರತಿಫಲ ಅಪೇಕ್ಷೆ ಮಾಡದೆ ಕೆಲಸಗಳನ್ನು ಮಾಡಬೇಕು. ಈ ರೀತಿಯ ನಿಮ್ಮ ಮನಸ್ಥಿತಿ ಇದ್ದರೆ ಮಾತ್ರ ನಿಮ್ಮ ಮನಸ್ಸಿನಲ್ಲಿ ಶಾಂತಿ ಸಿಗುತ್ತದೆ. ಪ್ರತಿಯೊಬ್ಬರೂ ಹೇಳುವುದು ಒಂದೇ ವಿಷಯ, ಮನುಷ್ಯ ಬರುವಾಗ ಏನನ್ನು ತೆಗೆದುಕೊಂಡು ಬರುವುದಿಲ್ಲ, ಹೋಗುವಾಗ ಏನನ್ನು ತೆಗೆದುಕೊಂಡು ಹೋಗುವುದಿಲ್ಲ ಎಂದು. ಆದರೆ ಅಸಲಿ ವಿಷಯ ಇರುವುದೇ ಬೇರೆ. ಮನುಷ್ಯ ಹುಟ್ಟಿ ಬರುವಾಗ ಭಾಗ್ಯವನ್ನು ತೆಗೆದುಕೊಂಡು ಬರುತ್ತಾನೆ, ಹೋಗುವಾಗ ಕರ್ಮದ ಫಲವನ್ನು ತೆಗೆದುಕೊಂಡು ಹೋಗುತ್ತಾನೆ. ಇದೇ ಜೀವನ ಸತ್ಯ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಆಧ್ಯಾತ್ಮ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ತಪ್ಪದೇ ಕ್ಲಿಕ್ ಮಾಡಿ.